ಮುಜರಾಯಿ ಇಲಾಖೆ ಇವತ್ತು ಎಷ್ಟು ಹದಗೆಟ್ಟಿದೆ ಮತ್ತು ಇಡೀ ಎಲ್ಲ ಇಲಾಖೆಗಳಿಗಿಂತ ಎಷ್ಟು ದುರ್ಬಲವಾಗಿದೆ, ಸಪ್ತ ವ್ಯಸನವಾಗಿದೆ ಮತ್ತು ಬನಶಂಕರಿ ದೇವಾಲಯದಲ್ಲಿ ಎಷ್ಟೆಲ್ಲ ಅಪಚಾರಗಳಾಗ್ತಾ ಇದೆ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಅಂತನ್ನೋದಕ್ಕೆ ಇದು ಒಂದು ಸಾಕ್ಷಿ. ಹಿಂದೆ ಸೀತಾರಾಮ ಅಂತ ಹೇಳಿ ಕಮಿಷನರ್ ಏನಿದ್ರು, ಆ ವ್ಯಕ್ತಿ ಏನೆಲ್ಲ ಅಪಚಾರಗಳು ಮಾಡಿಬಿಟ್ರು ಮುಜರಾಯಿ ಇಲಾಖೆಗೆ, ಅಷ್ಟೇ ಅಪಚಾರಗಳು ಈ ಗುಂಪಿನಲ್ಲಿರುವಂಥ ವ್ಯಕ್ತಿಗಳು ಬಾದಾಮಿಗೆ ಹೋಗಿ ಆ ಸ್ಥಳದಲ್ಲಿ ಮಾಡಬಾರದ್ದನ್ನು ಮಾಡಿ ಇವರೆಲ್ಲರಿಗೂ ಕೂಡ ಕೆಲಸ ಕೊಡ್ತೀನಿ ಅಂತೇಳಿ ಪ್ರಾಮಿಸ್ ಮಾಡಿ ಇಲ್ಲಿವರೆಗೂ ಇಡೀ ಮುಜರಾಯಿ ಇಲಾಖೆ ತಲೆ ತಗ್ಗಿಸುವಂಥ ಕೆಲಸ ಮಾಡ್ತಾ ಬಂದಿದೆ. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಎಷ್ಟು ಅಪಚಾರ ಆಗ್ತಿದೆ ಅಂತಂದರೆ ಇದನ್ನು ತಿದ್ದಿ ತೀಡುವ ಕೆಲಸವನ್ನು ಯಾರಿಂದನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬೇರೂರು ಬಿಟ್ಟಿದೆ. ಹಣಕ್ಕೋಸ್ಕರ ಯಾವ ಸ್ತರಕ್ಕೆ ಬೇಕಾದರೂ ಮುಜರಾಯಿ ಕೆಲವು ಅಧಿಕಾರಿಗಳು ಮತ್ತು ಬನಶಂಕರಿ ದೇವಾಲಯದ ಸರಣಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಳಿತಾರೆ ಅಂತ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಈ ಪಾಪದ ಕೆಲಸ ಮಾಡಿದ ವ್ಯಕ್ತಿಗಳು ಯಾರು ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಾ ಇಲ್ಲ. ಒಂದಲ್ಲ ಒಂದು ಒಂದಲ್ಲ ಒಂದು ಕಾಂಟ್ರವರ್ಸರಿ ಮಾಡಿಕೊಳ್ತಾ ಜೀವನವನ್ನು ವ್ಯರ್ಥವಾಗಿ ಕಳೀತಾ ಇದ್ದಾರೆ. ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಮೂರು ಜನ ಸಹಾಯಕ ಅರ್ಚಕರಿಗೆ ಸಂಬಂಧಪಟ್ಟ ಹಾಗೆ ಏನು ಕಾಲ್ಫರ್ ಮಾಡಿತ್ತು, ಈ ಹಿಂದೆ ಕೂಡ ಪತ್ರಿಕಾ ಪ್ರಕಟಣೆ ಹಾಕಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಅಂತೇಳಿ ತಪ್ಪು ಇಸ್ವಿಯನ್ನು ಹಾಕಿ ಮುಜರಾಯಿ ಇಲಾಖೆಗೆ ಮುಜುಗರ ಮಾಡ್ತಾ ಆ ಮೂರು ಜನ ಸಹಾಯಕ ಅರ್ಚಕರಾಗಿ ವಾಮ ಮಾರ್ಗದಲ್ಲಿ ಏನು ಬಂದಿದ್ರು ಅವರಿಗೆ ಸಹಾಯ ಆಗೋ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಕೆಲಸವನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿದ್ರು. ಅದಾದ ನಂತರ ಮತ್ತೆ ತಿರ್ಗಾ ಇನ್ನೊಂದು ಪ್ರಕಟಣೆಯನ್ನು ಮಾಡಿದರು. ಯಾರೊಬ್ಬರು ಕೂಡ ಅರ್ಜಿ ಹಾಕದ ರೀತಿಯಲ್ಲಿ ಅದನ್ನು ನೋಡಿಕೊಂಡ್ರು. ಈಗ ಮತ್ತೆ ಮರು ಪ್ರಕಟಣೆ ಮಾಡಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ಮೂವತ್ತೊಂದರವರೆಗೂ ಅರ್ಜಿಯನ್ನ ಹಾಕಬಹುದು ಅಂತ ಕೇಳಿದ್ದಾರೆ. ಮತ್ತೆ ಈ ಪತ್ರಿಕಾ ಪ್ರಕಟಣೆ ಹಾಕಿರುವಂಥದ್ದೇನು, ನವೆಂಬರ್ ಐದನೇ ತಾರೀಕು, ಅಂದ್ರೆ ಒಂದು ತಿಂಗಳ ಕಾಲಾವಧಿಯಲ್ಲಿ ಅರ್ಜಿ ಹಾಕ್ಬೋದು ಅಂತೇಳಿ ಐದನೇ ತಾರೀಕು ಹಾಕಿದ್ರೆ ಅದಕ್ಕೆ ಇನ್ನು ಇನ್ನಿಪ್ಪತ್ತು ದಿವಸ ಮಾತ್ರ ಉಳೀತು. ಇದು ಒಂದು ಭಾಗ. ಆದರೆ ಮುಜರಾಯಿ ಇಲಾಖೆಯಲ್ಲಿ ಈ ಇಬ್ಬರು ಸಹಾಯಕ ಅರ್ಚಕರು ಏನು ವಾಮ ಮಾರ್ಗದಲ್ಲಿ ಸ್ಟೇ ತಂದಿದ್ದೀವಿ, ನಮಗೆ ಆಗ್ಬಿಡುತ್ತೆ ಅನ್ನೋ ಉತ್ಸಾಹದಲ್ಲಿ ಬೆಂತಟ್ಕೊಳ್ತಿದ್ದಾರೆ. ಆ ವ್ಯಕ್ತಿಗಳಿಂದ ಮುಜರಾಯಿ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಇಲ್ಲಿ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಬೈರೇಗೌಡನಂಥ ವ್ಯಕ್ತಿಗಳಿಗೆ ಯಾರ್ಯಾರಿಗೆ ಹೇಸಿಗೆಯನ್ನು ತಿನ್ನಿಸಿದ್ದಾರೆ ಅವರುಗಳಿಗೆ ಮಾತ್ರ ನವೆಂಬರ್ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕು ಬರುವಂತಹದ್ದು. ಇಡೀ ವಿಶ್ವಕ್ಕೆ ನವೆಂಬರ್ ತಿಂಗಳಲ್ಲಿ ಮೂವತ್ತನೇ ತಾರೀಕು ಮಾತ್ರ ಬರುತ್ತೆ. ಮುಜರಾಯಿ ಇಲಾಖೆಯಲ್ಲಿ ಈ ಇಬ್ಬರು ಸಹಾಯಕ ಅರ್ಚಕರು ವಾಮ ಮಾರ್ಗದಲ್ಲಿ ಏನು ಬಂದಿದ್ದಾರೆ, ಬನಶಂಕರಿ ದೇವಾಲಯದಲ್ಲಿ ಲೂಟಿ ಹೊಡೆಯೋದಕ್ಕೋಸ್ಕರ ಏನು ಈ ವ್ಯಕ್ತಿಗಳು ಬಂದಿದ್ದಾರೆ, ಈ ವ್ಯಕ್ತಿಗಳಿಂದ ಯಾರು ಯಾರು ಹೇಸಿಗೆಯನ್ನು ತಿಂದಿದ್ದಾರೆ ಮುಜರಾಯಿ ಇಲಾಖೆಯಲ್ಲಿ, ಅವರೆಲ್ಲರಿಗೂ ಕೂಡ ನವೆಂಬರ್ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕು ಬರುತ್ತೆ. ಈ ಇಬ್ಬರು ಸಹಾಯಕ ಅರ್ಚಕರನ್ನ ವಾಮ ಮಾರ್ಗದಿಂದ ಒಳಗೆ ತಗೊಳ್ಳೋದಕ್ಕೆ ನೀವೆಲ್ಲ ಎಷ್ಟೆಲ್ಲ ಹೇಸಿಗೆ ತಿಂದಿದ್ದೀರೋ, ಕಾರ್ಯನಿರ್ವಾಹಕ ಅಧಿಕಾರಿ ಬೈರೇಗೌಡ, ಕೇಂದ್ರ ಕಚೇರಿಯಲ್ಲಿರುವಂಥ ಕೆಲವು ಬೆರಳೆಣಿಕೆಯಷ್ಟು ವ್ಯಕ್ತಿಗಳು, ನೀವು ಆ ಹೇಸಿಗೆಯನ್ನು ತಿಂದು ಅದನ್ನು ಜೀರ್ಣಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂದರೆ, ಬನಶಂಕರಿ ದೇವಾಲಯದಲ್ಲಿ ಅಷ್ಟು ಸುಲಭವಾಗಿ ನ್ಯಾಯ ನೀತಿ ಧರ್ಮಕ್ಕೆ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಅಧ್ಯಕ್ಷರು ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಇವರ ಚಲನವಲನದ ಬಗ್ಗೆ ಗಮನ ಕೊಡಬೇಕು. ಮಾಡಬಾರದನ್ನೇ ಮಾಡ್ತಿದ್ದಾರೆ. ದೇವಾಲಯದ ಗರ್ಭಗುಡಿಯಲ್ಲಿ ಸುಸಂಸ್ಕೃತ ವ್ಯಕ್ತಿಗಳು ಪೂಜೆ ಮಾಡಬೇಕು, ಅದರ ಬಗ್ಗೆ ಗಮನ ಕೊಡಬೇಕು. ಈ ರೀತಿ ವಾಮ ಮಾರ್ಗದಿಂದ ಬಂದು ದೇವಿಗೆ ಇನ್ನೇನು ಪೂಜೆ ಮಾಡ್ಬೋದು, ಇದು ಮುಂದೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಬನಶಂಕರಿ ಮೊಹಲ್ಲಾದಲ್ಲಿ ಇಂಥ ಅವ್ಯವಸ್ಥೆಗಳಾಗಬಾರದು.
ಅಕ್ಷರಶಃ ಹೇಳಬೇಕು ಅಂತ ಅನ್ನೋದಾದರೆ, ಬನಶಂಕರಿ ದೇವಾಲಯದ ಅರ್ಚಕರ ಪೈಕಿ ಒಬ್ಬರಿಬ್ಬರು ಬಿಟ್ಟರೆ ಇನ್ನೆಲ್ಲರೂ ಕೂಡ ಈ ದಾರಿಯನ್ನು ಹಿಡಿದಿರುವಂಥವ್ರೆ. ಹಾಗಾಗಿ ಸುಸಂಸ್ಕೃತ ಅರ್ಚಕರನ್ನ ದೇವಾಲಯದ ಒಳಗೆ ಬರುವ ರೀತಿಯಲ್ಲಿ ಬೇರೆ ಬೇರೆ ಕರ್ನಾಟಕದ ಅರ್ಚಕ ಸಂಘಗಳಿರ್ಬೋದು, ಬೇರೆ ಬೇರೆ ಈ ರೀತಿ ಆಗಮಕ್ಕೆ ಸಂಬಂಧಪಟ್ಟ ಹಾಗೆ ಕೃಷಿ ಮಾಡಿರುವಂಥ ವ್ಯಕ್ತಿಗಳು ಅರ್ಜಿ ಹಾಕಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಬೈರೇಗೌಡರ ವಾಮ ಮಾರ್ಗಕ್ಕೆ ಫುಲ್ ಸ್ಟಾಪ್ ಇಡೋಣ.